Hi, welcome back to Navamshi vlog. ಈಗಂತೂ ಹಬ್ಬ ಒಂದರಿಂದ ಒಂದು ಬರ್ತಾನೆ ಇರುತ್ತೆ. ನೀವು ಯಾವುದಾದ್ರೂ ಹಬ್ಬಕ್ಕೆ ಹೊಸ ಒಂದು ಡೆಸರ್ಟ್ನ ಟ್ರೈ ಮಾಡ್ತೀನಿ ಅನ್ನೋದಾದರೆ ಈ ಒಂದು ಕಸ್ಟರ್ಡ್ ಬ್ರೆಡ್ ಪುಡ್ಡಿಂಗ್ನ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ರುಚಿನೂ ಸಹ ಅಷ್ಟೇ ಚೆನ್ನಾಗಿದೆ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಚೆನ್ನಾಗಿ ಕಾದಾದಮೇಲೆ ಅದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಶುಗರ್ನ ತೊಗೊಂಡಿದ್ದೀನಿ. ಶುಗರ್ನ ಹಾಕಿ ಚೆನ್ನಾಗಿ ಕಾಯಿಸಿ ಹಾಲು ಅರ್ಧದಷ್ಟು ಕಡಿಮೆ ಆಗಬೇಕು, ಅಲ್ಲಿವರೆಗೂ ಸಹ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹಾಲನ್ನ ಕಾಯಿಸ್ಕೊಳ್ಳಿ. ನೋಡಿ, ಈಗ ಅರ್ಧದಷ್ಟು ಹಾಲು ಕಡಿಮೆ ಆಗಿದೆ. ನಾನು ಏಲಕ್ಕಿ ಪುಡಿನೂ ಯೂಸ್ ಮಾಡಿ, ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಅಲ್ಲಲ್ಲೇ ಕೈ ಆಡ್ತಾ ಇರಿ, ಕೆನೆನ ಕಟ್ಟೋದಕ್ಕೆ ಬಿಡಬೇಡಿ. ಈಗ ನಾನು ಒಂದು ಬೌಲ್ಗೆ ನಾನಿಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡ್ರನ್ನ ತೊಗೊಂಡಿದ್ದೀನಿ. ಫ್ಲೇವರ್ ಬಂದು ವೆನಿಲಾ ತೊಗೊಂಡಿದ್ದೀನಿ. ನೀವು ಯಾವ ಫ್ಲೇವರ್ ಆದರೂ ತೊಗೋಬೋದು. ನಾವು ಇಲ್ಲಿ ಹಣ್ಣುಗಳನ್ನ ಯೂಸ್ ಮಾಡೋದ್ರಿಂದ ವೆನಿಲಾ ಫ್ಲೇವರ್ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಈಗ ಈ ಕಸ್ಟರ್ಡ್ ಪೌಡ್ರದ್ದು ಮಿಲ್ಕ್ ಏನಿದೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬನ್ನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬನ್ನಿ. ತಳ ಹಿಡದೇ ಇರೋ ರೀತಿ ನೋಡ್ಕೊಳ್ಳಿ. ಅಲ್ಲಲ್ಲೇ ಕೈ ಆಡ್ತಾಯಿರಿ. ಆದಷ್ಟು ದಪ್ಪ ತಳ ಪಾತ್ರೆನ ತೊಗೊಳ್ಳಿ, ಇಲ್ದರೆ ನಾನ್ ಸ್ಟಿಕ್ದಾದರೂ ಯೂಸ್ ಮಾಡಿ. ಯಾವುದಿರುತ್ತೆ ಅದನ್ನು ಯೂಸ್ ಮಾಡಿ. ಕೆನೆ ಕಟ್ಟೋದಕ್ಕೆ ಬಿಡಬೇಡಿ, ಕೆನೆದು ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ತುಂಬ ಈಗ ಹಾಲು ಚೆನ್ನಾಗಿ ಕುದ್ದಿದೆ ನೋಡಿ, ಇಷ್ಟು ತಿಕ್ನೆಸ್ ಬರಬೇಕು. ಅಲ್ಲಿವರೆಗೂ ಮುಕ್ಕಾಲು ಭಾಗದಷ್ಟು ಹಾಲು ಕಡಿಮೆ ಆಗಬೇಕು. ಸಹ ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ನಾನು ಒಂದು ನಾಲ್ಕು ಪೀ ಗಸ್ ಪೀಸ್ ಆಗುವಷ್ಟು ಬ್ರೆಡ್ನ ತೊಗೊಂಡಿದ್ದೀನಿ. ಆ ಸೈಡಲ್ಲಿರುವಂತಹ ಬ್ರೌನ್ ಪಾರ್ಟ್ ಏನಿದೆ ಅದನ್ನು ಕಟ್ ಮಾಡಿಕೊಂಡು ಈಗ ತವಾ ಮೇಲೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಅದನ್ನು ನಾಲ್ಕು ಪೀಸ್ ಬ್ರೆಡ್ನ ತವಾ ಮೇಲೆ ಇಟ್ಕೋತಾ ಇದ್ದೀನಿ. ಎರಡು ಸೈಡು ಸಹ ನೀಟಾಗಿ ರೋಸ್ಟ್ ಆಗಬೇಕು. ಆದಷ್ಟು ಕ್ರಿಸ್ಪಿನೆಸ್ವರೆಗೂ ಸಹ ರೋಸ್ಟ್ ಮಾಡಿ. ನಾವು ರೋಸ್ಟ್ ಮಾಡೋಕ್ಕೆ ಬಟರ್ ಕೂಡ ಯೂಸ್ ಮಾಡ್ಬೋದು, ಅದು ಸಹ ಟೇಸ್ಟ್ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆನ ತೊಗೋತಾ ಇದ್ದೀನಿ. ನೀವು ಯಾವುದಾದ್ರೂ ಪಾತ್ರೆ ತೊಗೋಬೋದು, ಗ್ಲಾಸ್ದಾದರೂ ತೊಗೋಬೋದು ಅಥವಾ ಸ್ಟೀಲ್ದೇ ತೊಗೋಬೋದು. ಈಗ ನಾನು ಒಂದು ಎರಡು ಪೀಸ್ ಆಗುವಷ್ಟು ಬ್ರೆಡ್ನ ಮೊದಲಿಗೆ ಆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಅದ್ರ ಮೇಲೆ ನಾವು ಕಸ್ಟರ್ಡ್ದು ಮಿಲ್ಕ್ ಇತ್ತಲ್ಲ ನಾವು ಮಾಡ್ಕೊಂಡಿದ್ದದ್ದು, ಅದನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ನಾನಿಲ್ಲಿ ಬನಾನ ಮತ್ತು ಮ್ಯಾಂಗೋನ ಯೂಸ್ ಮಾಡಿದ್ದೀನಿ. ನೀವು ಯಾವುದಾದ್ರೂ ಹಣ್ಣನ್ನು ಯೂಸ್ ಮಾಡ್ಬೋದು. ನಿಮ್ಗೆ ಫ್ಲೇವರ್ ಯಾವ್ದು ಇಷ್ಟ ಆಗುತ್ತೆ, ಸಪೋಟ ಆಗಿರ್ಬೋದು, ದ್ರಾಕ್ಷಿ, ಆ್ಯಪಲ್ಲು ಯಾವ್ದು ಯೂಸ್ ಆಗುತ್ತೆ, ಯಾವ್ದು ಇಷ್ಟ ಆಗುತ್ತೆ ಅದನ್ನು ಯೂಸ್ ಮಾಡಿ. ಈಗ ಅದ್ರ ಮೇಲೆ ನಾನು ಮತ್ತೆ ಇನ್ನೆರಡು ಪೀಸ್ ಬ್ರೆಡ್ನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೂ ಸಹ ಈ ಒಂದು ಕಸ್ಟರ್ಡ್ ಮಿಲ್ಕನ್ನ ಹಾಕೋತಾ ಇದ್ದೀನಿ. ಬನಾನಾ ಯೂಸ್ ಮಾಡಿದ್ರೆ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಬನಾನಾನ ಮಿಸ್ ಮಾಡಬೇಡಿ, ಯೂಸ್ ಮಾಡಿ. ಈಗ ನಾನು ಈ ಒಂದು ಕಸ್ಟರ್ಡ್ ಮಿಲ್ಕ್ನ ಹಾಕ್ಕೊಂಡಿದ್ದೀನಲ್ವ, ಅದ್ರ ಮೇಲೂ ಸಹ ಮ್ಯಾಂಗೋ ಮತ್ತು ಬನಾನಾನ ಯೂಸ್ ಮಾಡಿದ್ದೀನಿ. ಹಾಗೆ ತುರಿದಿಟ್ಕೊಂಡಿರುವಂತಹ ಬಾದಾಮಿನೂ ಸಹ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಸಹ ಸ್ವಲ್ಪ ಗೀ ಹಾಕ್ಕೊಂಡು ರೋಸ್ಟ್ ಮಾಡಿ ಅದನ್ನು ಸಹ ಮೇಲ್ಗಡೆ ಯೂಸ್ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಇಷ್ಟ ಇತ್ತು ಅಂದರೆ ಯೂಸ್ ಮಾಡಿ. ಈಗ ಫ್ಲೇವರ್ಗಾಗಿ ಒಂದು ಕೇಸರಿನ ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದರಿಂದ ಎರಡು ಗಂಟೆ ಫ್ರಿಜ್ನೆಲ್ಲ ಇಟ್ಟು ಚಿಲ್ ಮಾಡ್ಕೊತೀನಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching.